ಹರಿ ಓಂ, ಜೈ ಶ್ರೀ ಕೃಷ್ಣ. ಸಹಕರಿಸಿದ ಪ್ರಕಾಶ್ ರವರಿಗೆ ಹಾಗೂ ಎಲ್ಲರಿಗೂ ವೈನವಿ ಬಿ ಸಿ ಮಾಡುವ ನಮಸ್ಕಾರಗಳು. ಇದು ಬಸವನಗುಡಿ ರಸ್ತೆಯಲ್ಲಿರುವ ಶ್ರೀ ಅಭಿನವ ವಿದ್ಯಾವಿಹಾರ್ ಹಾಲ್. ಇಲ್ಲಿ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ ಐದರಂದು ಶ್ರೀ ಚರಣ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ರವರು ಜನರಲ್ ಬಾಡಿ ಮೀಟಿಂಗ್ ಕಾರ್ಯಕ್ರಮ ಆಯೋಜಿಸಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಬ್ಯಾಂಕ್ ಸದಸ್ಯರ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಮಕ್ಕಳ ಪ್ರತಿಭಾ ಪುರಸ್ಕಾರದ ಜೊತೆಗೆ ಸದಸ್ಯರಲ್ಲದ ಮೂರು ಮಕ್ಕಳಿಗೆ ಅವರವರ ಕ್ಷೇತ್ರ ಪ್ರತಿಭೆಯನ್ನು ಗುರುತಿಸಿ ಅವರಿಗೂ ಸಹ ಪ್ರತಿಭಾ ಪುರಸ್ಕಾರವನ್ನು ಆಯೋಜಿಸಿದ್ದರು. ಈ ವರ್ಷ ಈ ಪ್ರತಿಭಾ ಪುರಸ್ಕಾರಕ್ಕೆ ನನ್ನನ್ನೂ ಸಹ ಬ್ಯಾಂಕ್ನ ಅಧ್ಯಕ್ಷರಾದ ಬಿ ವಿ ದ್ವಾರಕಾನಾಥ್ ಸಂಧ್ಯಾ ಭಗಿನಿ ರವರು ಆಹ್ವಾನದ ಮೇರೆಗೆ ನಾನು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಂದರ್ಭವನ್ನು ತಾವೀಗ ವೀಕ್ಷಿಸಬಹುದಾಗಿದೆ. ಓಂ ಶುಕ್ಲಾಂಬರಧರೌ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಅಧ್ಯಕ್ಷರಾದ ಶ್ರೀ ಬಿ ವಿ ದ್ವಾರಕನಾಥ್ ರವರು ಹಾಗೂ ನಮ್ಮ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ರವರು ಗೌರವಿಸಿ ಪುರಸ್ಕಾರ ನೀಡಬೇಕೆಂದು ಕೋರುತ್ತೇವೆ. ಮೊದಲಿಗೆ ಕುಮಾರಿ ವೈನವಿ ಬಿಸಿ ಇವರನ್ನು ಪುರಸ್ಕಾರ ಸ್ವೀಕರಿಸಲು ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ. ಶ್ರೀಮತಿ ಮೇಘನಾ ಮತ್ತು ಶ್ರೀ ಚನ್ನಮೂರ್ತಿ ರವರ ಪುತ್ರಿ ವೈನವಿ ಬಿಸಿ ತನ್ನ ಐದನೇ ವಯಸ್ಸಿಗೆ ಹಲವಾರು ಪ್ರಶಸ್ತಿ ಹಾಗೂ ಗೌರವಗಳಿಗೆ ಭಾಜನರಾಗಿದ್ದಾರೆ. ಶ್ರೀಮತಿ ಮೇಘನಾ ಮತ್ತು ಶ್ರೀ ಚನ್ನಮೂರ್ತಿ ರವರ ಪುತ್ರಿ ವೈನವಿ ಬಿಸಿ.
ಕೃಷ್ಣಾರ್ಪಣಮಸ್ತು.
ಮಗುವಿನ ಶ್ಲೋಕ ಪಠಣೆಯನ್ನು ಕೇಳಬೇಕಾಗಿ ಕೇಳ್ಕೊಳ್ತೀವಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ಚತುರ್ಥೋऽಧ್ಯಾಯಃ ಜ್ಞಾನಕರ್ಮಸನ್ನ್ಯಾಸಯೋಗಃ. ಶ್ರೀಭಗವಾನುವಾಚ ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನಹಮವ್ಯಯಂ ವಿವಸ್ವಾನ್ಮನವೇ ಪ್ರಾಹ ಮನುರಿಕ್ಷ್ವಾಕವೇ ಬ್ರವೀತ್. ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯೋ ವಿದುಃ ಸಕಾಲೇ ನೇಹ ಮಹತಾ ಯೋಗೋ ನಷ್ಟಃ ಪರಂತಪ. ಸ ಏವಾಯಂ ಮಯಾ ತೇದ್ಯ ಯೋಗಃ ಪ್ರೋಕ್ತಃ ಪುರಾತನಃ ಭಕ್ತೋऽಸಿ ಮೇ ಸಖಾ ಚೇತಿ ರಹಸ್ಯಂ ಹೇತದುತ್ತಮम्. ಕಾಂಕ್ಷन्तः कर्मणां सिद्धिं यजन्त इह देवताः क्षिप्रं हि मानुषे लोके सिद्धिर्भवति कर्मजा। चातुर्वर्ण्यं मया सृष्टं गुणकर्माविभावशः तस्य कर्तारमपि मां विद्य कर्तारमव्यति। न मां कर्माणि लिम्पन्ति न मे कर्मफले स्पृहा इति मां योऽभिजानाति कर्मभिर्न स बध्यते। एवं ज्ञात्वा कृतं कर्म पूर्वैरपि मुमुक्षुभिः कुरु कर्मैव तस्मात् त्वं पूर्वैः पूर्वतरं कृतम्। ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे ಜ್ಞಾನಕರ್ಮಸನ್ಯಾಸಯೋಗೋ ನಾಮ ಚತುರ್ಥೋऽಧ್ಯಾಯಃ.
ಇದೀಗ ನಮ್ಮ ಮುಂದೆ ವೈನವಿ ಬಿ ಸಿ ಅವರು ಪ್ರಸ್ತುತಪಡಿಸಿದ ನಾಲ್ಕನೇ ಅಧ್ಯಾಯ, ಶ್ರೀಮದ್ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯವನ್ನು ಸಮರ್ಪಿಸಿ ಪ್ರಸ್ತುತಪಡಿಸಿದ್ದಕ್ಕಾಗಿ ಧನ್ಯವಾದಗಳು.
ಆ ಪುರಸ್ಕಾರದಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಮೊದಲಿಗೆ ಬೊಕ್ಕೆ ಕೊಟ್ಟಿದ್ದಾರೆ, ಫ್ಲವರ್ ಬೊಕ್ಕೆ. ಮತ್ತೆ ಈ- ಈ ಚರಣ್ ಆ, ಶ್ರೀ ಚರಣ್ ಬ್ಯಾಂಕ್ ಇಂದ ಬ್ಯಾಗ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಏನೇನಿದೆ ಅಂತ ನೋಡೋಣ. ಮೊದಲಿಗೆ ನಮ್ಮೆಲ್ಲಿಗೆಲ್ಲ ವಿದ್ಯೆ ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ ಪುಸ್ತಕಗಳು, ಭಾರತ ದರ್ಶನ ವಿಶೇಷಾಂಕ ಅಂತ, ದಶಾವತಾರ ತುಂಬಾ ಚೆನ್ನಾಗಿದೆ. ಆರ್ ಚಂದ್ರ ಚಂದ್ರಶೇಖರ ಅಂತ ಪದ್ಮಶ್ರೀ ಪುರಸ್ಕೃತರು ಕೂಡ ನೋಡಿ ಇಲ್ಲಿ ದ್ರೌಪದಿ ಮುರ್ಮುವಿಂದ ಪದ್ಮಶ್ರೀ ತಗೋತಿರೋದ್ರೆ. ಗುಟ್ಟವನಂದು ಹೇಳುವೆ ಅಂತ ಶಂಕರಾಚಾರ್ಯ ವಿರಚಿತ ಒಂದು ಪುಸ್ತಕ ತುಂಬಾ ಚೆನ್ನಾಗಿದೆ. ಆ, ಕೃಷ್ಣಂ ವಂದೇ ಜಗತ್ ಪ್ರಿಯಂ. ರಮಣರ ರಾಮಬಾಣ ಅಂತ ಒಂದು ಪುಸ್ತಕ. ಹ್ಯೂಮನ್ ಬ್ರೈನ್ your questions ಅಂತ, ಚತುಸ್ತೋತ್ಯ ಭಾಷ್ಯಸಾರ. ಶ್ರೀಮದ್ ಭಗವದ್ಗೀತೆಯಲ್ಲಿ ಎಲ್ ಕೆ ಜಿಯಿಂದ ಪಿ ಹೆಚ್ ಡಿ ವರೆಗೂ ಈ ಪುಸ್ತಕ ನೋಡಿ, ತುಂಬ ವಿಶಿಷ್ಟವಾದ ಪುಸ್ತಕ. ಆ, ಬೃಹದಾರಣ್ಯಕ ಸಾರ ಅಂತ. ಮತ್ತೆ ಇನ್ನು ನೋಡಿ ಸರ್ಟಿಫಿಕೇಟ್ ನೋಡಿ. ಅಯ್ಯ, two thousand five hundred rupees cheque ಇದು. ಸೊ ಇಲ್ಲಿದೆ ಆ, ಗುರುಗಳು, ಶೃಂಗೇರಿ ಗುರುಗಳು, ಇಬ್ಬರ ಗುರುಗಳು ಆ, ಇಲ್ಲಿ ಒಟ್ಟಿಗೆ ಇರುವಂಥ ಬ್ಯೂಟಿಫುಲ್ ಫೋಟೋ ಫ್ರೇಮ್ ಇದು. ಶ್ರೀ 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 ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನಂ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠಂ ಶೃಂಗೇರಿ. ಎರಡು ಪೆನ್ಸ್ಗಳಿವೆ ಶ್ರೀ ಚರಣ್ ಬ್ಯಾಂಕ್ ಅಂತ ಹೇಳಿ. So last yeah, it's nothing but a flask. ನೋಡಬಹುದು, ಸೆಲೋ ಅಂತ ಫ್ಲಾಸ್ಕ್ ಫ್ಲಾಸ್ಕ್ ಇದೆ.
Beautiful flask. So ಇದೆಲ್ಲ ನನಗೆ ಪುರಸ್ಕಾರದಲ್ಲಿ ಸಿಕ್ತು. ಪುಸ್ತಕ ಓದಲಿಕ್ಕೆ ಪುಸ್ತಕಗಳು, ಓದುವಾಗ ಬಾಯಾರಿಕೆ ಆದರೆ ಕುಡಿಲಿಕ್ಕೆ ನೀರು, ಮತ್ತೆ ಅದಕ್ಕೆ ಗುರುಗಳನ್ನು ಧ್ಯಾನಿಸಿ ವಿದ್ಯೆ ಶುರು ಓದ್ಲಿಕ್ಕೆ ಶುರು ಮಾಡೋಕ್ಕೆ ಗುರುಗಳ ಭಾವಚಿತ್ರ, ಲೇ ಬರೀಲಿಕ್ಕೆ ಲೇಖನಗಳು, ಮತ್ತು ನನಗೇನಾದರೂ ತುಂಬ ವಿದ್ಯೆಗೆ ಅಗತ್ಯವಾಗಿರ್ತಕ್ಕಂತಹದ್ದು ಬೇಕು ಅಂತ ಹೇಳಿದ್ರೆ ಅದಕ್ಕೆ ದುಡ್ಡು. ಸೊ ನನಗೆ ಮೇಯ್ನ್ ವಿದ್ಯೆ. ಸೊ ಅದಕ್ಕೆ ನಾನು ಚರಣ್ ಬ್ಯಾಂಕ್ ರವರಿಗೆ ನನ್ನ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ ಈ ಪುರಸ್ಕಾರವನ್ನು ನೀಡಿದ್ದಕ್ಕೆ. ಮತ್ತೊಮ್ಮೆ ಧನ್ಯವಾದಗಳು.